ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯ ಕೈ ರುಚಿ ನಿಜವಾಗ್ಲೂ ತಾಂಡವ್ಗೆ ತಲುಪಿದಾಯ್ತು. ಇದರ ನಡುವೆ ಭಾಗ್ಯಗೆ ಗೊತ್ತಾಗೋಯ್ತಾ ತನ್ನ ಮನೆ ಮೇಲೆ ರೇಡ್ ಮಾಡಿಸಿರೋದು ಯಾರು, ತನ್ನ ಬಿಸ್ನೆಸ್ಸನ್ನು ನಿಲ್ಲಿಸಿರೋದು ಯಾರು ಅಂತ. ಇಲ್ಲಿ ಭಾಗ್ಯ ರೆಬೆಲ್ ಆಗಿದ್ದು ಯಾಕೆ? ಜೊತೆಗೆ ಇಲ್ಲಿ ಮನೆಗೆ ಬಂದಂತಹ ಫುಡ್ ಡಿಪಾರ್ಟ್ಮೆಂಟ್ ಆಫೀಸರ್ಸ್ ಭಾಗ್ಯ ಕೈಯಲ್ಲಿ ರೋಸ್ಟ್ ಆಗಿಬಿಟ್ರ. ಏನಾಯಿತು, ಏನು ಕತೆ, ಇದು ಎಲ್ಲವನ್ನೇ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತುಂಬಾ ಬ್ಯುಸಿ ಆಗಿದ್ದಾರೆ, because order ಮೇಲೆ ಆರ್ಡರ್ ಬರ್ತದೆ ಭಾಗ್ಯಗೆ. ಹಾಗಾಗಿ ಆ ಒಂದು ಆರ್ಡರನ್ನು ಮಾಡೋದ್ರಲ್ಲಿ ಭಾಗ್ಯ ಮತ್ತು ಸುಂದ್ರಿ ಫುಲ್ ಬ್ಯುಸಿ ಆಗಿಬಿಟ್ಟಿದ್ದಾರೆ. ಎಲ್ಲ ಆರ್ಡರ್ನ ಕೂಡ ಫುಲ್ಫಿಲ್ ಮಾಡಬೇಕಾಗಿದೆ. ಹಾಗೆ ಡೆಲಿವರಿ ಬಾಯನ್ನು ಕೂಡ ಫಿಕ್ಸ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಡೆಲಿವರಿ ಬಾಯ್ ಕೈಯಲ್ಲಿ ಆ ಒಂದು ಒಂದಷ್ಟು ಫುಡ್ಸ್ನ ಆರ್ಡರ್ ಕೊಟ್ಟು ಅವರ ಮುಖಾಂತರನೇ ಡೆಲಿವರಿ ಚಾರ್ಜ್ನ ಕೂಡ ಕೊಡಿಸೋದ್ರ ಮುಖಾಂತರ ತಮ್ಮ ಕೆಲಸವನ್ನು ಸುಲಭ ಮಾಡಿಕೊಂಡಿದ್ದಾರೆ. ಇಷ್ಟು ದಿನ ಭಾಗ್ಯನೇ ಹೋಗಿ ಕೊಡ್ತಾಯಿದ್ರು, ಈಗ ಸ್ವಿಗ್ಗಿ ಝೊಮ್ಯಾಟೊನ ಕೂಡ ಇಲ್ಲಿ ಭಾಗ್ಯ ಯೂಸ್ ಮಾಡ್ಕೊಂಡಿದ್ದಾರೆ. ಹಾಗಾಗಿ ಭಾಗ್ಯ ಕೆಲಸ ಸುಲಭ ಆಗಿದೆ ಅಂತಾನೆ ಹೇಳ್ಬೋದು. ಸುಂದ್ರಿ ಕೂಡ ಭಾಗ್ಯ ಜೊತೆ ಸಾಥ್ ಕೊಟ್ಟಿದ್ದಾರೆ. ಭಾಗ್ಯ ಇಲ್ಲಿ ಮನೆಯಲ್ಲಿ ತನ್ನ ಅಚ್ಚುಕಟ್ಟಾಗಿ ತನ್ನ ಕೆಲಸವನ್ನು ನಿಭಾಯಿಸ್ತಾ ಹೋಗ್ತಾ ಇದ್ರೆ, ಅತ್ತ ಕಡೆ ಪೂಜಾ ಕೆಲಸಕ್ಕೆ ಸೇರ್ಕೊಂಡಿದ್ದಾಳೆ. ಪೂಜಾ ಕೆಲಸಕ್ಕೆ ಸೇರ್ಕೊಂಡಿರುವುದು ಅವಳ ಸೀನಿಯರ್ ಆಗಿರ್ತಕ್ಕಂಥ ಕಿಶನ್ ಅನ್ನೋ ಅನ್ನೋರ ಒಂದು ಜಿಮ್ ಸೆಂಟರ್ನಲ್ಲಿ. ಆ ಒಂದು ಜಿಮ್ ಸೆಂಟರ್ನಲ್ಲಿ ಕಿಶನ್ನ ಪೂಜಾನ ಕೆಲಸಕ್ಕೆ ಸೇರಿಸ್ಕೊಂಡಿದ್ದೆ ಒಂದು ಜಿದ್ದೆಗೋಸ್ಕರ. ತಾನು ಕಾಲೇಜಲ್ಲಿ ಇರಬೇಕಿದ್ರೆ ಆಕೆ ಕೊಟ್ಟಂತಹ ಕ್ವಾಟ್ಲೆಗೆ ತಿರುಗಿಸಿ ಕೊಡಬೇಕು, ಅವಳು ಸಾಕಪ್ಪ ಸಾಕು ಇವನ್ ಸಾವಾಸ ಅಂತ ಹೇಳಿ ಕೆಲಸ ಬಿಟ್ಟು ಓಡೋಗ್ಬೇಕು ಅನ್ನೋ ಒಂದೇ ಒಂದು ಕಾರಣಕ್ಕೆ ಅಲ್ಲಿ ಕಿಶನ್ ಪೂಜಾಗೆ ಕೆಲಸ ಕೊಟ್ಟರು. ಆದರೆ ನಿಜವಾಗ್ಲೂ ಕ್ವಾಟ್ಲೆ ಕೊಡ್ತಿರೋದು ಪೂಜಾನೋ ಅಥವಾ ಕಿಶನು ನಿಜವಾಗ್ಲೂ ಗೊತ್ತಾಗ್ತಿಲ್ಲ. ಅಷ್ಟರ ಮಟ್ಟಿಗೆ ಪೂಜಾ ಕಿಶನ್ಗೆ ಕ್ವಾಟ್ಲೆ ಕೊಡೋಕೆ ಶುರು ಮಾಡಿಕೊಂಡೇ ಬಿಟ್ಟಿದ್ದಾಳೆ. ಇತ್ತ ಕಡೆ ಯಾವಾಗಲೂ ಕಿಶನ್ ಜಿಮ್ ನಡೆಸ್ತಾ ಇದ್ರು ಕೂಡ ಜಂಕ್ ಫುಡ್ ಆರ್ಡರ್ ಮಾಡೋದು, ಪಿಜ್ಜಾ ಬರ್ಗರ್ ತಿನ್ನೋದು, ಫ್ರೆಂಚ್ ಫ್ರೈಸ್ ತಿನ್ನೋದು, ಇದನ್ನು ಬಿಟ್ಟರೆ ಬೇರೆ ಏನೂ ಕೂಡ ತಿನ್ನಲ್ಲ. ಈಗಲೂ ಕೂಡ ಪೂಜಾ ಕೈಲಿ ಅದನ್ನೇ ಆರ್ಡರ್ ಮಾಡಿಸಿ ಅವರ ಒಂದು ಕಸ್ಟಮರ್ ಜೊತೆ ಮಾತಾಡ್ತಾ ಇದ್ರೆ ಅಲ್ಲಿಗೆ ಪೂಜಾ ಬರ್ತಾಳೆ. ಪೂಜಾ ಬಂದಿದ್ದೆ, ನಮಸ್ಕಾರ ಬಾಸು, ನಮಸ್ಕಾರ ಬಾಸು ಅಂತ ಹೇಳ್ತಿದ್ದಾಳೆ. ಸರಿ ಆಯಿತು ಅಂತ ಅಲ್ಲಿ ಮಾತಾಡ್ತಾ ಇದ್ರೆ ಕಿಶನ್ ಪೂಜಾ ಅಲ್ಲಿ ಮಾತಾಡೋಕೆ ಅವಕಾಶನೇ ಕೊಡ್ತಿಲ್ಲ. ನಮಸ್ಕಾರ ಬಾಸು, ನಮಸ್ಕಾರ ಬಾಸು ಅಂತ ಹೇಳ್ತಾನೆ ಇದ್ದಾಳೆ. ಇದರಿಂದ I will call later ಅಂತ ಹೇಳಿ ಕಾಲ್ ಕಟ್ ಮಾಡಿದೆ. ಇಲ್ಲಿ ಪೂಜಾ ಜೊತೆ ಏನದು ಎಷ್ಟ್ ಸತಿ ನಮಸ್ಕಾರ ಬಾಸು ಅಂತ ಹೇಳ್ತೀಯಾ ಅಂತಿದ್ರೆ, ನೀವೇ ತಾನೇ ಹೇಳಿದ್ದು ಬಾಸು, ಎಲ್ಲಿ ಕಂಡ್ರಲ್ಲಿ ನಮಸ್ಕಾರ ಮಾಡಬೇಕು, ಅದೇ ನಿನ್ನ ಕೆಲಸ ಅಂತ, ಅದಕ್ಕೆ ನೋಡಿದೆ ನಮಸ್ಕಾರ ಬಾಸು ಅಂತ ಹೇಳ್ತಾ ಇದ್ದೀನಿ ಅಂತ ಕೂಡ ಹೇಳ್ತಾರೆ. ಇದರಿಂದಾಗಿ ನಿಜವಾಗ್ಲೂ ತಲೆ ಕೆಟ್ಟು ಹೋಗ್ಬಿಡತ್ತೆ, ಇರಿಟೇಟ್ ಆಗಿಬಿಡತ್ತೆ ಆ ಕಿಶನ್ಗೆ ಅಂತ ಹೇಳ್ಬೋದು. ಹಾಗಾಗಿ ಅವರು ತಮ್ಮ ಕ್ಯಾಬಿನ್ಗೆ ಹೋಗ್ತಾರೆ. ಕ್ಯಾಬಿನ್ಗೆ ಹೋದರೆ ಅಲ್ಲೂ ಕೂಡ ಪೂಜಾ ಬಂದಿದ್ದೆ, ನಮಸ್ಕಾರ ಬಾಸು ಅಂತಿದ್ದಾರೆ. ಎಷ್ಟು ಸತಿ ನಮಸ್ಕಾರ ಬಾಸು ಅಂತ ಹೇಳ್ತೀಯಾ ಅಂದಾಗ, ಅಯ್ಯೋ ಬಾಸು ನೀವು ಫುಡ್ ಆರ್ಡರ್ ಮಾಡಿದ್ರಲ್ಲ ಬಾಸು, ಅದನ್ನು ತಿಳಿಸೋದಕ್ಕೆ ಅಂತಲೇ ಬಂದೆ, ಆ ಫುಡ್ ಬಂದಿದೆ, ಅದಕ್ಕೆ ಡೆಲಿವರಿ ಕೊಡಬೇಕಲ್ವಾ, ಇಲ್ಲಿಗೆ ತಂದು ಕೊಡಬೇಕಲ್ವಾ ಹುಡುಗ, ಅದಕ್ಕೆ ಹೇಳೋಕೆ ಅಂತ ಬಂದೆ ಬಾಸು ಅಂತ ಹೇಳಿದಾಗ ಸರಿ ಆಯಿತು ಕರೆದು ಡೆಲಿವರಿ ಕೊಡಿಸು ಅಂತ ಹೇಳ್ತಾರೆ. ಹಾಗಾಗಿ ಡೆಲಿವರಿ ಬಾಯ್ ಬಂದಿದ್ದ ಟೇಬಲ್ ಮೇಲೆ ಅವರ ಫುಡ್ಡನ್ನು ಇಟ್ಟು ಹೋಗ್ತಾರೆ.
ನಂತರ ಈ ಕಡೆ ನಮಸ್ಕಾರ ಬಾಸು, ತಗೊಳ್ಳಿ ಬಾಸು ನಿಮ್ಮ ಫುಡ್ಡನ್ನು ಅಂತ ಹೇಳ್ತಿದ್ರೆ ವಾ ವಾ ಪಿಜ್ಜಾ ಬರ್ಗರ್ ಫ್ರೆಂಚ್ ಫ್ರೈಸ್ ಅಂತ ಅಂದ್ಕೊಂಡು ತುಂಬ ಖುಷಿಯಿಂದ ಓಪನ್ ಮಾಡ್ತಾರೆ ಕಿಶನ್. ಓಪನ್ ಮಾಡಿದ್ರೆ ನಿಜವಾಗ್ಲೂ ಅದರಲ್ಲಿ ಯಾವುದೇ ರೀತಿಯ ಪಿಜ್ಜಾ ಬರ್ಗರ್ ಆಗಲಿ ಫ್ರೆಂಚ್ ಫ್ರೈಸ್ ಆಗಲಿ ಯಾವ ಜಂಕ್ ಫುಡ್ಸ್ ಕೂಡ ಇಲ್ಲ. ಜಸ್ಟ್ ಅದರಲ್ಲಿ ಇರೋದು ಹೆಲ್ದಿ ಫುಡ್ಸ್ ಅಷ್ಟೇ, ಫ್ರೂಟ್ಸ್ ಸಲಾಡ್ಸ್ ಅದೆಷ್ಟುಗಳೇ ಇರೋದೇ ಹೊರತು ಇನ್ನೇನೂ ಇಲ್ಲ. ಅದು ನೋಡಿದೆ ಏನು ಮಾಡಿದ್ಯಾ, ನಾನು ಆರ್ಡರ್ ಮಾಡೋಕೆ ಹೇಳಿದ್ದೇನು, ನೀನು ಆರ್ಡರ್ ಮಾಡಿರೋದೇನು ಅಂತ ಹೇಳಿ ಕಿಶನ್ ಹೇಳ್ತಾ ಇದ್ರೆ ಈ ಕಡೆ ಪೂಜಾ ಏನು ಬಾಸು, ನಿಜವಾಗ್ಲೂ ಕೂಡ ನಮ್ಮ ಬಾಸು ಹೆಲ್ತಿ ಆಗಿರಬೇಕು, ಅದನ್ನು ಬಿಟ್ಟು ಅಂಥ ಜಂಕ್ ಫುಡ್ಸ್ನೆಲ್ಲ ತಿನ್ಕೊಂಡಿದ್ರೆ ನೀನು ಇಷ್ಟಪ್ಪ ಊದ್ಕೊಂಡ್ರೆ ಈ ಬಾಗ್ಲು ಒಳಗೆ ಬಡೋಕ್ಕಾಗತ್ತಾ? ನಂತರ ಈ ಬಾಗ್ಲನ್ನು ದೊಡ್ಡದು ಮಾಡೋದು, ಇದನ್ನು ಒಡೆದಾಕೋದು, ಇದು ಯಾವುದು ನಂಗೆ ಇಷ್ಟ ಇಲ್ಲ ಬಾಸು. ಅದಕ್ಕೆ ನಮ್ಮ ಬಾಸು ಯಾವಾಗಲೂ ಹೆಲ್ತಿ ಆಗಿರಬೇಕು ಅಂತ ಹೆಲ್ದಿ ಫುಡ್ಡನ್ನು ಆರ್ಡರ್ ಮಾಡಿದ್ದೀನಿ ಬಾಸು, ಈ ಫುಡ್ಡನ್ನು ತಗೊಳ್ಳಿ ಬಾಸು, ಸಖತ್ತಾಗಿರುತ್ತೆ ನಿಮ್ಮ ಹೆಲ್ತು, ನಮಸ್ಕಾರ ಬಾಸು ಅಂತ ಹೇಳಿ ಇಲ್ಲಿ ಪೂಜಾ ಅಲ್ಲಿಂದ ಹೋದರೆ ಯಪ್ಪ ಯಪ್ಪ ಸಾಕಾಗೋಯ್ತು ಅಂತ ಹೇಳಿ ಕಿಶನ್ ಅಂತಿದ್ದಾರೆ. ಅತ್ತ ಕಡೆ ಪೂಜಾ ಎದ್ನೋ ಬಿದ್ನೋ ಕೆಲಸ ಬಿಟ್ಟು ಓಡ್ ಹೋಗೋಣ ಅಂತ ಓಡ್ ಹೋಗ್ಬೇಕು ಅಂತ ಕ್ವಾಟ್ಲೆ ಕೊಡ್ತೀನಿ ಅಂತ ಅಂದ್ಕೊಂಡು ಕಿಶನ್ ಆಕೆಗೆ ಕೆಲಸ ಕೊಟ್ಲೆ. ಕೆಲಸ ಕೊಟ್ರೆ ಇವಳಿಗೆ ಯಾಕಾದರೂ ನಾನು ಕೆಲಸ ಕೊಟ್ನಪ್ಪ, ಮೊದಲು ನಾನೇ ಬಾಗಿಲು ಮುಚ್ಕೊಂಡು ಹೋಗ್ಬಿಟ್ರೆ ಸಾಕಲ್ಲಪ್ಪ ಅಂತ ನಿಜವಾಗ್ಲೂ ಕಿಶನ್ಗೆ ಅನ್ಸೋಷ್ಟರ ಮಟ್ಟಿಗೆ ಪೂಜಾ ಇಲ್ಲಿ ಕ್ವಾಟ್ಲೆ ಕೊಡ್ತಿದ್ದಾಳೆ. ಆದರೆ ಎಲ್ಲದರ ನಡುವೆ ಅತ್ತ ಕಡೆ ಕುಸುಮ ಮತ್ತು ಧರ್ಮ ಅಂಕಲ್ ಇಬ್ಬರು ಕೂಡ ಹಾಸ್ಪಿಟಲ್ಗೆ ಹೋಗ್ತಾರೆ. ಹಾಸ್ಪಿಟಲ್ ಹೊರಗಡೆನೆ ಅವರ ಕಾರ್ ನೋಡ್ತಾರೆ. ಕಾರ್ ನೋಡಿದ್ರೆ ಅಚ್ಚರಿ ಆಗುತ್ತೆ, ಇದು ನಮ್ಮ ತಾಂಡವ್ ಕಾರ್ ಅಲ್ವಾ, ಅವ್ನು ಯಾಕೆ ಹಾಸ್ಪಿಟಲ್ಗೆ ಬಂದಿದ್ದಾನೆ ಅಂತ ಅಂದ್ಕೊಂಡು ಒಳಗಡೆ ಬರ್ತಾರೆ. ಆಲ್ರೆಡಿ ಅವರು ಡಾಕ್ಟರ ಒಂದು ಕ್ಯಾಬಿನ್ ಒಳಗಡೆ ಇರ್ತಾರೆ. ಏನು ತಾಂಡವ್ ಏನಾಯಿತು ಅಂದಾಗ ಹೊಟ್ಟೆ ನೋವು, ವಾಮಿಟ್ಟು ಇದೇ ಆಗ್ತಾ ಇದೆ ನಿನ್ನೆಯಿಂದ ಅಂತ ಹೇಳಿದಾಗ ಟೆಸ್ಟ್ ಮಾಡ್ತಾರೆ. ಎಲ್ಲ ಟೆಸ್ಟ್ ಮಾಡಿದ ನಂತರ ನೋಡಿ ನಿಮಗೆ ಈ ಜಂಕ್ ಫುಡ್ಸ್ ಎಲ್ಲ ಆಗೋದಿಲ್ಲ, ಫುಡ್ಡಲ್ಲಿ ವ್ಯತ್ಯಾಸ ಆಗಿದೆ, ಹೊರಗಡೆ ಫುಡ್ ತಿಂತಿದ್ದೀರಾ ಅಂತ ಕೂಡ ಡಾಕ್ಟರ್ ಕೇಳಿದಾಗ ದಿನ ಹೊರಗಡೆ ಫುಡ್ ತಿನ್ನೋದೇನೆ ನನ್ನ ಕೆಲಸ ಆಗಿಬಿಟ್ಟಿದೆ, ಒಂದಿನ ತಿನ್ನೋದೇನು ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾರೆ. ಶ್ರೇಷ್ಠ ಮೇಲೆ ನಿಜವಾಗ್ಲೂ ಕೋಪ ಇದೆ, because ಅವ್ರಿಗೂ ಕೂಡ ಗೊತ್ತು ಹೊರಗಡೆ ಫುಡ್ ಆಗಲ್ಲ, ಬಟ್ ಇವತ್ತೊಂದು ಪಾಡು ಶ್ರೇಷ್ಠ ಇಂದಾನೆ ಅಂತ. ಅದೇ ಕಾರಣಕ್ಕೆ ತಾಂಡವ್ ಕೂಡ ಹೌದು ನನ್ನ ದಿನ ಹೊರಗಡೆ ಫುಡ್ಡೇ ತಿನ್ನೋದು ಅಂದ, ನಿಮಗೆ ಗೊತ್ತದ ಅಲ್ವಾ ಹೊರಗಡೆ ಫುಡ್ ಆಗಲ್ಲ ಅಂತ, ಮನೆ ಊಟನೇ ತಿನ್ನಿ, ನಮಗೆ ಯಾವ ಊಟ ಹಿಡ್ಸುತ್ತೋ ಆ ಊಟ ತಿನ್ನಬೇಕು, ಅದೇ ಕಾರಣಕ್ಕೋಸ್ಕರನೇ ಅಲ್ವಾ ನೀವು ಈ ಒಂದು ಪರಿಸ್ಥಿತಿಗೆ ಇವಾಗ ಬಂದಿರೋದು, ನಿಮ್ಗೆ ಗೊತ್ತಿದೆ ಹೊರಗಡೆ ಫುಡ್ ಆಗಲ್ಲ ಅಂತ ಅಂದಮೇಲೆ ಯಾಕೆ ತಗೋತಾ ಇದ್ದೀರಾ, ಇಲ್ಲ ಮನೆ ಊಟ ತಿನ್ನಿ ಇನ್ನು ಮುಂದೆ ಅಂತ ಹೇಳ್ತಾರೆ. ಇದನ್ನು ಧರ್ಮ ಅಂಕಲ್ ಮತ್ತು ಕುಸುಮ ಆಂಟಿ ಇಬ್ಬರು ಕೂಡ ಕೇಳಿಸ್ಕೊಂಡಿದ್ದೆ, ಬನ್ನಿ ಬನ್ನಿ ಅಲ್ಲಿ ಹೋಗಿ ಕುತ್ಕೊಂಡ್ಬಿಡೋಣ ಅಂತ ಇಬ್ಬರು ಕೂಡ ಕುತ್ಕೊಂಡ್ಬಿಡ್ತಾರೆ. ಇನ್ನಾದರೂ ಅವನಿಗೆ ಬುದ್ಧಿ ಬರಲಿ ಅಂತ ಇಬ್ಬರು ಕೂಡ ಅನ್ಕೋತಾರೆ. ಸರಿ ಆಯಿತು ಅಂತ ಹೇಳಿ ತಾಂಡು ಮತ್ತು ಶ್ರೇಷ್ಠ ಅಲ್ಲಿ ಪ್ರಿಸ್ಕ್ರಿಪ್ಷನ್ನ ತೊಗೊಂಡಿದ್ದೆ ಅಲ್ಲಿಂದ ಹೊರಟು ಬರ್ತಿದ್ರೆ ಈ ಕಡೆ ಅಪ್ಪ ಅಮ್ಮ ನೋಡಿದ್ದೆ ಈ ಕಡೆ ತಾಂಡವ್ ಶ್ರೇಷ್ಠಗೂ ಶಾಕ್ ಆಗುತ್ತೆ. ಹಾಗೆ ಪ್ರಿಸ್ಕ್ರಿಪ್ಷನ್ನ ಹಿಂದೆ ಅವಸ್ಕೊಂಡ್ಬಿಡ್ತಾರೆ. ಏನು ತಾಂಡವ್ ಹುಷಾರಿಲ್ವಾ, ಅಯ್ಯೋ ಪಾಪ ಏನೋ ಆಗಿದೆ, ಹೋ ಅಚ್ಚುಕಟ್ಟಾಗಿ ಭಾಗ್ಯ ಮಾಡಿ ಹಾಕ್ತಾ ಇದ್ಲು, ನಿನ್ನ ಆರೋಗ್ಯದಲ್ಲಿ ವ್ಯತ್ಯಾಸ ಆಗಿರಲಿಲ್ಲ. ಆದರೆ ಇವಾಗ ಸರಿಯಾಗಿ ಹೊಟ್ಟೆಗೆ ಊಟ ಇಲ್ಲದೆ ಗ್ಯಾಸ್ಟ್ರಿಕ್ ಎಲ್ಲ ಹಾಗೆ ಈಗ ಹಾಸ್ಪಿಟಲ್ಗೆ ಬಂದಿದ್ಯಾ, ಅಯ್ಯೋ ನಿನ್ನ ಆರೋಗ್ಯ ಈ ರೀತಿ ಆಗಬಾರ್ದಿತ್ತಪ್ಪ ಅಂತೆಲ್ಲ ಮಾತನಾಡ್ತಿದ್ದಾರೆ. ಅಮ್ಮ ಸುಮ್ಮನೆ ನೀನು ಏನೇನೋ ಮಾತಾಡಬೇಡ ಅಂತ ಹೇಳ್ತಿದ್ರೆ ಈ ಕಡೆ ನಿಜ ಅಲ್ವೇನೋ, ಭಾಗ್ಯ ಎಷ್ಟು ಚೆನ್ನಾಗಿ ಇಷ್ಟು ದಿನ ನಿನ್ನ ಆರೋಗ್ಯ ನೋಡ್ಕೊಂಡಿದ್ಲು, ಒಂದಿನಾದ್ರೂ ಫುಡ್ಡಿಂದ ನಿನಗೆ ತೊಂದರೆ ಆಗಿತ್ತಾ? ಆದರೆ ಪಾಪ ಇವತ್ತು ಫುಡ್ಡಿಂದ ನಿನ್ನ ಆರೋಗ್ಯ ಪರಿಸ್ಥಿತಿ ಹೇಗಾಗಿದೆ ನೋಡು ಅಂತ ಹೇಳಿ ಅಪ್ಪ ಅಮ್ಮ ಇಬ್ಬರು ಮಾತಾಡ್ತಿದ್ರೆ ಈ ಕಡೆ ಶ್ರೇಷ್ಠ ಅಂತೂ ಅಯ್ಯೋ ಅಂಕಲ್ ದಯವಿಟ್ಟು ಆ ರೀತಿ ಎಲ್ಲ ಮಾತಾಡಬೇಡಿ, ಕಿಂಡಲ್ ಮಾಡಬೇಡಿ ಅಂತ ಹೇಳ್ತಿದ್ದಾಳೆ. ನಾನು ಕಿಂಡಲ್ ಮಾಡ್ತಿಲ್ಲ ಅಮ್ಮ, ನಿಜನೇ ಹೇಳ್ತಿರೋದು ಅಂತ ಧರ್ಮ ಅಂಕಲ್ ಹೇಳಿದ್ರೆ ಈ ಕಡೆ ಕುಸುಮ ಆಂಟಿ ಹೌದಪ್ಪ ನಿನ್ನ ಹೆಂಡತಿ ಪಾಪ, ನಿನ್ನ ಹೆಂಡತಿ ಕೃಪಾ ಕಟಾಕ್ಷದಿಂದ ಅಲ್ವಾ ಇಷ್ಟೆಲ್ಲ ಆಗಿರೋದು ಅಂತ ಹೇಳ್ತಾರೆ. ಈ ಕಡೆ ಶ್ರೇಷ್ಠಗೂ ಕೂಡ ನಿನಗೆಲ್ಲಿ ಬರತ್ತೆ, ನಿನಗೆ ಬಾರದೇ ಇರೋದಕ್ಕಲ್ವಾ ಇವನ್ ಪರಿಸ್ಥಿತಿ ಈ ರೀತಿ ಆಗಿರೋದು. ನಮ್ಮ ಭಾಗ್ಯನಾರು ಅಚ್ಚುಕಟ್ಟಾಗಿ ಅಡುಗೆ ಮಾಡ್ತಿದ್ಲು ಅಂತಿದ್ರೆ ನಿಮ್ಮ ಭಾಗ್ಯನೇ ಏನು ಚೆನ್ನಾಗಿ ಅಡುಗೆ ಮಾಡೋದಲ್ಲ, ಬೇರೆಯವರು ಕೂಡ ಚೆನ್ನಾಗಿ ಅಡುಗೆ ಮಾಡ್ತಾರೆ ಅಂತ ಹೇಳಿ ತಾಂಡವ್ ಹೇಳಿದ್ರೆ ಹೌದೌದು ಬೇರೆಯವ್ರು ಮಾಡ್ತಾರೇನೋ, ಬಟ್ ನಿನ್ನ ಮಗ ನಿನ್ನ ಹೆಂಡತಿ ಶ್ರೇಷ್ಠ ಕೈಲಿಂತ ಆಗೋದಿಲ್ವಲ್ಲ ಅಂತ ಕೂಡ ಇಲ್ಲಿ ಕುಸುಮ ಆಂಟಿ ಹೇಳ್ತಾರೆ. ನಂತರ ಈ ಕಡೆ ತಾಂಡವ್ ಮತ್ತು ಶ್ರೇಷ್ಠ ನಡಿ ಅಲ್ಲಿಂದ ಹೊರಡೋಣ ಅಂತ ಅಂದ್ಕೊಂಡು ಹೊರಡ್ತಿದ್ರೆ, ನೋಡಪ್ಪ ಆರೋಗ್ಯನ ಚೆನ್ನಾಗಿ ನೋಡ್ಕೊಪ್ಪ, ಒಳ್ಳೆ ಊಟ ತಿನ್ನು ಅಂತ ಹೇಳಿ ಅಲ್ಲಿಂದ ಅವರು ಕೂಡ ಡಾಕ್ಟರ್ ಹತ್ರ ಹೋಗ್ತಾರೆ. ನಂತರ ಈ ಕಡೆ ಭಾಗ್ಯ ಫುಡ್ ಡೆಲಿವರಿ ಬಾಯ್ಗೆ ಫುಡ್ ಕೊಟ್ಟಿದ ನಂತರ ಇನ್ನೊಂದಷ್ಟು ಆರ್ಡರ್ಸ್ ಇದೆ ಅಂತ ಹೇಳಿ ಅದನ್ನು ಕಂಪ್ಲೀಟ್ ಮಾಡಲಿಕ್ಕೆ ಹೋಗ್ತಿದ್ದಾರೆ. ಅಷ್ಟರಲ್ಲಿ ಫುಡ್ ಡಿಪಾರ್ಟ್ಮೆಂಟಿನ ಒಂದು ನಾಲ್ಕು ಜನ ಆಫೀಸರ್ಸ್ ಮನೆಗೆ ನುಗ್ತಾರೆ. ಮನೆಗೆ ನುಗ್ತಿದ್ದಾಗೆ ಅಡುಗೆ ಮನೆಗೆ ನುಗ್ಗಿದ್ದ ಇಲ್ಲಿ ಭಾಗ್ಯ ಎಲ್ಲರೂ ಶಾಕ್ ಆಗ್ತಾರೆ. ಯಾ ನೀವು ಏನು ಅಂತಂದರೆ ಇನ್ನು ಮುಂದೆ ನೀವು ಯಾವುದೇ ರೀತಿ ಫುಡ್ಡನ್ನು ಡೆಲಿವರಿ ಮಾಡುವ ಹಾಗಿಲ್ಲ, ಲೈಸೆನ್ಸ್ ಇದೆಯೇನ್ರಿ ನಿಮ್ಮ ಹತ್ರ ಅಂದಾಗ ಲೈಸೆನ್ಸಾ ಅಂತ ಭಾಗ್ಯ ಕೇಳಿದಾಗ ಹೌದು ಲೈಸೆನ್ಸ್ ಸಿಗಬೇಕು ಅಂತ ಹೇಳಿ ಈ ಫುಡ್ಡೆಲ್ಲ ಯಾವುದನ್ನು ಡೆಲಿವರಿ ಮಾಡಿಕೂಡ್ದು ನಿಮಗೆ ಲೈಸೆನ್ಸ್ ಸಿಗೋ ತನಕ ಅಂತ ಹೇಳ್ತಾರೆ. ಸರಿ ಸರ್, ನಮಗೆ ಗೊತ್ತಿರಲಿಲ್ಲ, ಲೈಸೆನ್ಸ್ಗೆ ಅಪ್ಲೈ ಮಾಡ್ತೀವಿ, ಹೇಗೆ ಫುಡ್ ಲೈಸೆನ್ಸ್ ತೊಗೊಳ್ಳೋದು ಹೇಳಿ ಅಂತ ಅಂದಾಗ ನಿಮ್ಗೆ ಯಾಕೆ ಫುಡ್ ಲೈಸೆನ್ಸ್, ನೀವೇನೋ ಇನ್ನೂ ನಡೆಸ್ಲೇ ಕೂಡ್ದು ಅಂದ ತಕ್ಷಣ ಇಲ್ಲಿ ಭಾಗ್ಯಗೆ ಶಾಕ್ ಆಗುತ್ತೆ. ಏನು ಮಾತಾಡ್ತಿದ್ದೀರಾ ಸರ್, ನೀವೇ ತಾನೇ ಹೇಳಿದ್ದು ಫುಡ್ ಲೈಸೆನ್ಸ್ ಇರಬೇಕು ಅಂತ, ಈಗ ಫುಡ್ ಲೈಸೆನ್ಸ್ ತಗೋತೀವಿ ಅಂದರೆ ಬೇಡ ಅಂತ ಹೇಳ್ತಿದ್ರ, ಯಾಕೆ ಯಾಕೆ ತಗೋಬಾರ್ದು ನಾನು ಅಂತ ಕೇಳ್ತಿದ್ದಾಗೆ ಏನೋ ತುಂಬ ಮಾತಾಡ್ತೀರಾ ಅಂದಾಗ ಹೌದು ಸರ್ ಮಾತಾಡಬೇಕು ಅಂದಾಗ ಮಾತಾಡಲೇಬೇಕಾಗತ್ತಲ್ವ ಅಂತ ಭಾಗ್ಯ ಮಾತಾಡ್ತಿದ್ದಾರೆ. ಸರಿ ಆಯಿತು, ಫುಡ್ ಲೈಸೆನ್ಸ್ ತೊಗೊಳ್ಳೋದಕ್ಕೆ ಒಂದಷ್ಟು ಫೀಸು ಅಪ್ಲಿಕೇಶನ್ ಫಾರ್ಮ್ ಎಲ್ಲ ಮಾಡಬೇಕಾಗುತ್ತೆ, ಅವನ್ನೆಲ್ಲ ಪ್ರೋಸೆಸ್ನ ಕಂಪ್ಲೀಟ್ ಮಾಡಿ ಜೊತೆಗೆ ಅಷ್ಟರಲ್ಲಿ ನೀವು ಏನೇನು ಕಲರ್ ಏನೇನು ಬಳಸಿದಿರೋ ಟೇಸ್ಟಿಂಗ್ ಫುಡ್ಸ್ನೆಲ್ಲ ಅದನ್ನೆಲ್ಲ ನಾವು ಟೆಸ್ಟ್ ಮಾಡಬೇಕಾಗುತ್ತೆ, ಈ ಫುಡ್ನ ತೊಗೊಂಡು ಹೋಗ್ತಿದ್ದೀವಿ ಟೆಸ್ಟಿಂಗಿಗೆ ಅಂದಾಗ ಸರಿ ಆಯಿತು ಸರ್ ತೊಗೊಂಡು ಹೋಗಿ, ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ, ನಾವು ಅಂಥದ್ದು ಏನೂ ಕೂಡ ಬಳಸಿಲ್ಲ, ಜೊತೆಗೆ ನಾವು ಲೈಸೆನ್ಸ್ನ ತೊಗೋತೀವಿ ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ಆ ಕಡೆ ನಮಗೆ ರೈಡ್ ಮಾಡೋ ಉದ್ದೇಶ, ನಮಗೆ ಆರ್ಡರ್ ಬಂದಿತ್ತು, ನಾವು ರೈಡ್ ಮಾಡಿದ್ವಿ ಅಂತ ಹೇಳಿ ಫುಡ್ಸ್ನೆಲ್ಲ ತೊಗೊಂಡು ಹೋಗ್ಬಿಡ್ತಾರೆ ಟೆಸ್ಟ್ ಮಾಡೋದಕ್ಕೆ.
ಇಲ್ಲಿ ಫುಡ್ ಆಫೀಸರ್ಸ್ ಜೊತೆಗೆ ಆತ ಕಡೆ ತಾಂಡವ್ ಶ್ರೇಷ್ಠ ಆಫೀಸಿಗೆ ಬರ್ತಾರೆ. ಭಾಗ್ಯ ಫುಡ್ ಆಫೀಸಿಗೆ ಬಂದಿದೆ. ಯಾರೋ ಭಾಗ್ಯ ಫುಡ್ಡನ್ನು ಪ್ರತಿದಿನ ತಗೋತಿದ್ದಾರೆ. ಆ ಒಂದು ಫುಡ್ಡನ್ನು ನೋಡಿದ್ದೆ ತಾಂಡವ್ಗೆ ತುಂಬ ಖುಷಿ ಆಗುತ್ತೆ. ನಾನು ತಗೊಳ್ಳ, ಶೇರ್ ಮಾಡ್ಕೊಳ್ಳ ಅಂತ ಹೇಳಿ ತಾಂಡವ್ ಎಷ್ಟು ಮಟ್ಟಕ್ಕೆ ತಿಂತಿದ್ದಾರೆ ಅಂದರೆ ಸಕ್ಕತ್ತಾಗಿದೆ ಅಂತ ತಿಂತಿದ್ದಾರೆ. ಶ್ರೇಷ್ಠ ಕೂಡ ತಾಂಡವ್ಗೆ ಫುಡ್ ತುಂಬ ಇಷ್ಟ ಆಗಿದೆ, ನಿನ್ನೆಯಿಂದ ಊಟ ಮಾಡಿಲ್ಲ ಅಂತ ಹೇಳಿ ಆ ಹುಡುಗನ ಹತ್ರ ಫುಲ್ ಫುಡ್ಡನ್ನು ತಾಂಡವ್ಗೆ ಕೊಡಿಸಿ ಆಕೆ ತಾನು ಆರ್ಡರ್ ಮಾಡಿರೋ ಫುಡ್ಡನ್ನು ಆ ಹುಡುಗಂಗೆ ಕೊಟ್ಟು ಕಳಿಸ್ತಾರೆ ಶ್ರೇಷ್ಠ. ನಂತರ ಈ ಕಡೆ ತಾಂಡವ್ ಸಖತ್ತಾಗಿ ತಿಂತಿದ್ರೆ ನೋಡ್ತೀಯಾ ತಾಂಡವ್, ನಿಮ್ಮಮ್ಮ ಹೇಳ್ತಿದ್ರಲ್ಲ ಬೇರೆ ಯಾರೂ ಭಾಗ್ಯ ಅಷ್ಟು ಚೆನ್ನಾಗಿ ಅಡುಗೆ ಮಾಡೋಕ್ಕಾಗಲ್ಲ ಅಂತ, ಈ ಫುಡ್ನ ತಿನ್ಸಿ ತೋರಿಸು ನಿಮ್ಮಮ್ಮಂಗೆ ಅಂತ ಶ್ರೇಷ್ಠ ಹೇಳಿದಾಗ ಹೌದು ಹೌದು ಮೊದಲು ತೋರಿಸ್ತೀನಿ ನಾನು ಈ ಫುಡ್ನ ನಮ್ಮಮ್ಮಂಗೆ ಟೇಸ್ಟ್ ಮಾಡಿಸಿ ಅಂತ ತಾಂಡವ್ ಕೂಡ ಹೇಳ್ತಿದ್ದಾರೆ. ಹಾಗಿದ್ರೆ ಇಲ್ಲಿ ಭಾಗ್ಯನೇ ಮಾಡಿದ್ದು ಅಂತ ತಾಂಡವ್ಗೆ ಗೊತ್ತಿಲ್ಲ. ನಾಳೆಯಿಂದ ಈ ಊಟ ಕೂಡ ಇಲ್ಲ, because Tandav ಮಾಡಿರೋ ಎಡವಟ್ಟಿಗೆ ಇಲ್ಲಿ ಭಾಗ್ಯ ಫುಡ್ಡನ್ನು ಪ್ರಿಪೇರ್ ಮಾಡ್ಲಿಕ್ಕೆ ಆಗ್ತಿಲ್ಲ. ಹಾಗಿದ್ರೆ ಫುಡ್ ಲೈಸೆನ್ಸ್ ಸಿಗೋಕ್ಕೂ ಮುನ್ನನೇ ಭಾಗ್ಯ ಫುಡ್ ಬಿಸ್ನೆಸ್ ನಿಂತು ಹೋಗುತ್ತಾ? ಇದನ್ನು ಗೊತ್ತಾದಂಥ ಭಾಗ್ಯಗೆ ಇದರಿಂದ ತನ್ನ ಗಂಡ ತಾಂಡವ್ ಶ್ರೇಷ್ಠ ಕನ್ಯಕ ಅಂತ ಗೊತ್ತಾದರೆ ಖಂಡಿತ ಇಲ್ಲಿ ಭಾಗ್ಯ ಸುಮ್ಮನಿರೋದಕ್ಕೆ ಸಾಧ್ಯನೇ ಇಲ್ಲ. ಎಲ್ರಿಗೂ ಕೂಡ ಸಖತ್ತಾಗಿ ಬೆಂಡೆತ್ತಿ ಬೆವರಿಳಿಸ್ತಾರೆ. ಹಾಗಿದ್ರೆ ಏನಾಗುತ್ತೆ ಮುಂದೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೆಯ್ಟ್ ಮಾಡಿ.